ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಇಂಪಾರ್ಟೆಂಟ್ ಇವೆಂಟ್ ಇತ್ತು, ಈ ವರ್ಷದ ಇಂಪಾರ್ಟೆಂಟ್ ಇವೆಂಟ್ ಅಂತ ಹೇಳ್ಬೋದು, ಅದು ಎಲೆಕ್ಷನ್. ಫೈನಲಿ ಎಲೆಕ್ಷನ್ಸ್ ಮುಗಿದಿದೆ, ಅದರ ಔಟ್ಕಮ್ ಕೂಡ ಬಂದಾಗಿದೆ. ಈ ನಿಟ್ಟಿನಲ್ಲಿ ಎಲ್ರಿಗೂ ಇಂಥ ಸಮಯದಲ್ಲಿ ಒಂದು ಪ್ರಶ್ನೆ ಮಾಡುತ್ತೆ, ನಾವು ಯಾವ ಸ್ಟಾಕ್ಗಳನ್ನ ಕಾನ್ಸಂಟ್ರೇಟ್ ಮಾಡಿದ್ರೆ, ಯಾವ ಸೆಕ್ಟರ್ನ ಕಾನ್ಸಂಟ್ರೇಟ್ ಮಾಡಿದ್ರೆ ನಮಗೆ ಒಳ್ಳೆ ರಿಟರ್ನ್ ಸಿಗಬಹುದು, ಒಳ್ಳೆ ಲಾಭ ಆಗ್ಬೋದು ಅಂತ. ಆ ನಿಟ್ಟಿನಲ್ಲಿ ನಾವು ಇವತ್ತಿನ ಈ ವಿಡಿಯೋದಲ್ಲಿ ಈಗ ಯಾವ ಸೆಕ್ಟರ್ನ ಷೇರುಗಳನ್ನ ಬೈ ಮಾಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಇದು ನಮ್ಮ ಎಕ್ಸ್ಪೆಕ್ಟೇಷನ್ ಅಷ್ಟೇ, ಮೇ ಬಿ ಮುಂದಿನ ದಿನಗಳಲ್ಲಿ ಈ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ. ಹಾಗೆ ಇದಕ್ಕೆ ತಕ್ಕಂತೆ ಈಗಾಗಲೇ ನಮಗೆ ಟ್ರೈಲರ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದೇನು ಅಂತ ನಿಮ್ಗೆ ಹೋಗ್ತಾ ಹೋಗ್ತಾ ಅರ್ಥ ಆಗುತ್ತೆ ಈ ವಿಡಿಯೋ ನೋಡ್ತಾ ನೋಡ್ತಾ. ಸೊ ಬನ್ನಿ ಮುಂದುವರಿಯೋಣ. ಅದು ಯಾವ ಸೆಕ್ಟರ್, ಯಾವೆಲ್ಲ ಸ್ಟಾಕ್ಗಳು ಇದರಲ್ಲಿ ಬರ್ತವೆ ಎಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಈಗ ನಾವು ಯಾವ ಸ್ಟಾಕ್ಗಳನ್ನ ಬೈ ಮಾಡಬೇಕು ಅನ್ನೋದು ದೊಡ್ಡ ಪ್ರಶ್ನೆ, ನಿಮ್ಗೆ ಎಲ್ರಿಗೂ ಅದು ಇದ್ದೇ ಇದೆ, ಹಾಗೆ ಎಲ್ರಿಗೂ ಇದೆ. ಸೊ ಈ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡುವಾಗ ನಾನು ಸಾಕಷ್ಟು ಅನಲಿಸ್ಟ್ಗಳ ರಿಪೋರ್ಟ್ಗಳನ್ನ ನೋಡಿದ ಮೇಲೆ, ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡ್ಮೇಲೆ, ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಜೊತೆಗೆ ಮಾರ್ಕೆಟ್ ಅಲ್ಲಿ ಬಂದಂತ ರಿಯಾಕ್ಷನ್ ಅನ್ನ ನೋಡಿದ್ಮೇಲೆ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ ನೋಡೋದಾದ್ರೆ ಕನ್ಸ್ಯೂಮರ್ ರಿಲೇಟೆಡ್ ಸ್ಟಾಕ್ಸ್ ಇಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋಂಥ ಎಕ್ಸ್ಪೆಕ್ಟೇಷನ್ ಇದೆ. ಯಾಕೆ ಈ ಸೆಕ್ಟರ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬರ್ಬೋದು ಅಂತಂದ್ರೆ, ಒಂದು ಲಾಸ್ಟ್ ಒಂದು ಒಂದೂವರೆ ಅಥವಾ ಎರಡು ವರ್ಷದಿಂದ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಕನ್ಸ್ಯೂಮರ್ ಗೂಡ್ಸ್ ಅಥವಾ F M C G sector ಅಲ್ಲಿ ಕಂಡು ಬಂದಿಲ್ಲ, ಅದೊಂದು ಅಡ್ವಾಂಟೇಜ್. ನಂತರ ಸರ್ಕಾರ, ನಿಮ್ಗೆಲ್ರಿಗೂ ಗೊತ್ತಿದೆ, ಈಗ ಬಂದಿರೋದು ಕಿಚಡಿ ಸರ್ಕಾರ. ಸೊ ಕಿಚಡಿ ಸರ್ಕಾರಗಳು ಬಂದಾಗ ಕೆಲವೊಂದು advantages F M C G ಅಥವಾ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಗೆ ಸಿಗುತ್ತೆ. ಏನಪ್ಪಾ ಅಂತ ಅಡ್ವಾಂಟೇಜಸ್ ಅಂತ ನೋಡೋದಾದ್ರೆ, ಮೇ ಬಿ ನಿನ್ನೆಯ ನ್ಯೂಸ್ ಅನ್ನ ನೋಡಿದಿರಿ ಅಂದ್ಕೊಳ್ತೀನಿ. ನಿನ್ನೆ ನರೇಂದ್ರ ಮೋದಿ ಅವರು ಎನ್ ಡಿ ಎ ಮೀಟಿಂಗ್ ಅಲ್ಲಿ ಮಾತಾಡಿದ್ರು. ಅವರ ಭಾಷಣದಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ನಾವು ನೋಡೋದಾದ್ರೆ, ಗೆಳೆಯರೆ, ನೀವು ಹೆಡ್ಲೈನ್ ಅಲ್ಲೇ ನೋಡಬಹುದು, Economic Times, Modi hints at new welfare measures for middle class and poor, top quotes from N D A meet. ಹಾಗೆ ಎಲ್ಲೂ ಕೂಡ ನೋಡಬಹುದು, middle class and household savings will be among focus areas of new government, says P M Modi. ಅಂದ್ರೆ ಇವರು ಮಿಡ್ಲ್ ಕ್ಲಾಸ್ ಅಂಡ್ ಪೂರ್ ಕಡೆ ನಮ್ಮ ಕಾನ್ಸಂಟ್ರೇಷನ್ ಇರುತ್ತೆ ಅನ್ನೋದನ್ನ ತಮ್ಮ ಭಾಷಣದಲ್ಲಿ ಕೊಟ್ಟಿದ್ದಾರೆ. ಹಿಂದೆನೂ ಇತ್ತು, ಇರ್ಲಿಲ್ಲ ಅಂತಲ್ಲ. ಈಗ ಏನಾಗುತ್ತೆ, ಫುಲ್ ಮೆಜಾರಿಟಿ ಇಲ್ಲ, ಪ್ರತಿಪಕ್ಷಗಳು ಅಥವಾ ಪ್ರತಿಪಕ್ಷ ಅನ್ನೋದಕ್ಕಿಂತ ತಮ್ಮ ಅಲಯನ್ಸ್ ಅಲ್ಲಿ ಇರುವಂತಹ ಪಕ್ಷಗಳು ಹೇಳಿದ ಮಾತುಗಳನ್ನು ಕೂಡ ಇವರು ಕೇಳಬೇಕಾಗುತ್ತೆ. ಇಲ್ಲಿ ಪ್ರಯಾರಿಟೀಸ್ ಚೇಂಜ್ ಆಗುವಂತ ಸಾಧ್ಯತೆಗಳಿರುತ್ತೆ. ಹಾಗಂತ ಫುಲ್ ಪ್ರಯಾರಿಟೀಸ್ ಚೇಂಜ್ ಆಗುತ್ತಾ? ನೋ.
ಹಿಂದಿನ ಟರ್ಮ್ಗಳಲ್ಲೂ ಕೂಡ ಪೂರ್ ಅಂಡ್ ಮಿಡ್ಲ್ ಕ್ಲಾಸ್ ಕಡೆ ಇವರು ಗಮನ ಹರಿಸಿದ್ರು. ಈಗ ಅದು ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬೋದು. ಹಾಗೆ ಯಾವ್ದಾದ್ರು ಸ್ಕೀಮ್ಗಳನ್ನು ಕೂಡ ತರಬಹುದು. Middle class and poor oriented ಸ್ಕೀಮ್ಗಳನ್ನ ತರೋ ಮೂಲಕ ಅವರನ್ನ ಅಪ್ಲಿಫ್ಟ್ ಮಾಡೋ ಅಂತ ನಿರ್ಧಾರಗಳನ್ನ ತಗೊಳ್ಬಹುದು. ಅಂದ್ರೆ ಇವರು ಯಾವ ರೀತಿಯ ಯೋಜನೆಗಳನ್ನ ತರ್ತಾರೋ ಗೊತ್ತಿಲ್ಲ. ಇನ್ ಕೇಸ್ ಯಾವ್ದಾದ್ರು ಕ್ಯಾಶ್ ಕೊಡುವಂತ ನಿರ್ಧಾರವನ್ನೇನಾದ್ರು ತಗೊಂಡ್ರೆ ಅದು ಇನ್ನು ಬಿಗ್ ಪಾಸಿಟಿವ್ ಅಂತಾನೆ ಅಂದ್ಕೊಳ್ಬಹುದು ಎಫ್ ಎಂ ಸಿ ಜಿ ಸೆಕ್ಟರ್ಗೆ. ಯಾಕಂದ್ರೆ ಜನರ ಕೈಗೆ ಹಣ ಬಂದ್ರೆ ಯಾರು ಕೂಡ ಎಲ್ಲಾನು ಸೇವ್ ಮಾಡ್ಕೊಳ್ಳೋದಿಲ್ಲ, ಖರ್ಚು ಮಾಡೇ ಮಾಡ್ತಾರೆ. ಜೊತೆಗೆ ಅಲ್ಲಿ ಎಕ್ಸ್ಟ್ರಾ ಖರ್ಚು ಆದೇ ಆಗುತ್ತೆ. ಒಂದಷ್ಟು ಇಟ್ಕೊಳ್ಬೋದು, ಸೇವ್ ಮಾಡ್ಕೊಳ್ಬೋದು, ಮಾಡಲ್ಲ ಅಂತಲ್ಲ, ಮಾಡೇ ಮಾಡ್ತಾರೆ. ಬಟ್ ಅವರು ಸೇವ್ ಮಾಡಿದ್ರು ಕೂಡ ಇದೇ ರೀತಿ ಕನ್ಸ್ಯೂಮರ್ ಗೂಡ್ಸ್ ಏನಿರುತ್ತೆ ಅಂತವುಗಳ ಪರ್ಚೇಸ್ಗೆ ಖರ್ಚು ಮಾಡೋ ಅಂತ ಸಾಧ್ಯತೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಬೆಸ್ಟ್ ಉದಾಹರಣೆಯನ್ನ ಕೊಡೋದಾದ್ರೆ, ನೀವು ನೋಡಿದ್ದೀರಿ ಅಂದ್ಕೊಳ್ತೀನಿ, ಇತ್ತೀಚಿನ ದಿನಗಳಲ್ಲಿ ಒಬ್ಬರು ಲೇಡಿ ಸಿದ್ದರಾಮಯ್ಯ ಅವರಿಗೆ ಒಂದು ಮಾತನ್ನ ಹೇಳಿದ್ರು. ಅದೇನಂದ್ರೆ, ನೀವು ಬಸ್ ಫ್ರೀ ಬಿಟ್ರಿ, ಆ ಬಸ್ ಚಾರ್ಜು ಹಾಗೆ ನೀವು ಎರಡ್ ಸಾವಿರ ರೂಪಾಯಿ ಕೊಡೋ ಅಂತ ದುಡ್ಡನ್ನ ಉಳಿಸ್ಕೊಂಡು ನಾನು ಇಷ್ಟು ಗ್ರಾಮ್ ಗೋಲ್ಡ್ ಮಾಡಿಸ್ಕೊಂಡಿದ್ದೀನಿ ಅಂತ. ಅಲ್ಲಿ ನಾನು ಅವ್ರು ಕೊಟ್ಟರು ಅದ್ ಸರಿ ತಪ್ಪು ಅಂತ ಮಾತಾಡ್ತಾ ಇಲ್ಲ, ಬಟ್ ಅವ್ರು ಗೋಲ್ಡ್ ಮಾಡಿಸ್ಕೊಂಡಿದ್ದೀನಿ ಅಂತಂದ್ರೆ ಗೋಲ್ಡ್ ಪರ್ಚೇಸ್ ಮಾಡಿದ್ರು, ಗೋಲ್ಡ್ ಕೂಡ ಕನ್ಸ್ಯೂಮರ್ ಗೂಡ್ಸೆ. ಸೊ ಈ ರೀತಿ ಕೆಲವೊಂದು ಅಡ್ವಾಂಟೇಜಸ್ ಕೂಡ ಇರುತ್ತೆ. ಖಂಡಿತ ಕ್ಯಾಶ್ ಡಿಸ್ಟ್ರಿಬ್ಯೂಟ್ ಮಾಡೋದ್ರಲ್ಲಿ ಡಿಸ್ಅಡ್ವಾಂಟೇಜಸ್ ಇರ್ಬೋದು, ಎಕಾನಮಿಗೆ ಸ್ವಲ್ಪ ಹೊಡೆತ ಕೂಡ ಬೀಳ್ಬೋದು, ಡೆವಲಪ್ಮೆಂಟ್ಗೆ ಕಷ್ಟ ಆಗ್ಬೋದು. ಬಟ್ ಜನ ಅಂಥದ್ದನ್ನೇ ಬಯಸ್ತಿದ್ದಾರೆ ಅಂತಂದಾಗ ರಾಜಕೀಯ ಪಕ್ಷಗಳು ಅದನ್ನೇ ಮಾಡ್ಬೇಕಾಗತ್ತೆ. ಮಾಡ್ಲಿಲ್ಲ ಅಂತಂದ್ರೆ ಅವರ ಎಕ್ಸಿಸ್ಟೆನ್ಸ್ಗೆ ತೊಂದರೆ ಆಗುತ್ತೆ. ಹಾಗಾಗಿ ಜನ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೋ ಅದನ್ನು ಕೊಡುವಂತ ಕೆಲಸ ಸರ್ಕಾರಗಳು ಮಾಡಬೇಕು. ಸೊ ಆ ನಿಟ್ಟಿನಲ್ಲಿ ಕೆಲಸ ಮಾಡುವಂತ ಸಾಧ್ಯತೆಗಳನ್ನ ನಿನ್ನೆಯ ಸ್ಪೀಚ್ ಅಲ್ಲಿ ನಾವು ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ನೀವು ಈಗಾಗಲೇ ನೋಡಿದಿರಿ, ಮಂಗಳವಾರ ಮಾರ್ಕೆಟ್ ಅಲ್ಲಿ ಭರ್ಜರಿ ಡೌನ್ ಫಾಲ್ ಕಂಡು ಬಂತು. ಬಟ್ ಆ ಭರ್ಜರಿ ಡೌನ್ ಫಾಲ್ ಅಲ್ಲೂ ಕೂಡ ಎಫ್ ಎಂ ಸಿ ಜಿ ಸ್ಟಾಕ್ಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು, ಪಾಸಿಟಿವ್ ಇದ್ದು. Almost nearly more than six percent market crash ಆದ್ರೆ ಎಫ್ ಎಂ ಸಿ ಜಿ ಸ್ಟಾಕ್ಗಳು ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ವು. ಯಾಕೆ ಅಂತಂದ್ರೆ ಇವು ಡಿಫೆನ್ಸಿವ್ ಸ್ಟಾಕ್ಗಳು ಅಂತ ಕರೀತಾರೆ. ಬ್ಯಾಡ್ ಟೈಮಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ. ಫಾರ್ ಎಕ್ಸಾಂಪಲ್, ನೀವು ಇನ್ನೂ ಹಿಂದಿನ ಉದಾಹರಣೆಯನ್ನ ತಗೊಳ್ಳೋದಾದ್ರೆ ಕೋವಿಡ್ ಟೈಮಲ್ಲಿ ಕೋವಿಡ್ ಟೈಮಲ್ಲಿ market crash ಆಯಿತು. ಫಾಸ್ಟ್ ಆಗಿ ರಿಕವರ್ ಆಗ್ಲಿಕ್ಕೆ ಶುರುವಾಗಿದ್ದ ಸ್ಟಾಕ್ಗಳು ಎಫ್ ಎಂ ಸಿ ಜಿ ಸ್ಟಾಕ್ಗಳು. ಯಾಕಂದ್ರೆ ಇವೆಲ್ಲನೂ ಕೂಡ ದಿನನಿತ್ಯ ಬಳಸೋ ಅಂತ ವಸ್ತುಗಳು ಆಗಿರ್ತವೆ. ಹಾಗಾಗಿ ಎಂತ ಸನ್ನಿವೇಶ ಬಂದರೂ ಕೂಡ ಅವುಗಳ ಬಿಸ್ನೆಸ್ ನಡೀತಾನೆ ಇರುತ್ತೆ. ಹಾಗಾಗಿ ಇನ್ವೆಸ್ಟರ್ಸ್ ಏನ್ ಮಾಡ್ತಾರೆ, ಬೇರೆ ಕಡೆಗಿಂದ ಕಿತ್ತು ಈ ರೀತಿಯ ಡಿಫೆನ್ಸಿವ್ ಸೆಕ್ಟರ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಸೊ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಖಂಡಿತ ಈಗ ನಮಗೆ F M C G sector positive ಅಲ್ಲಿ ಕಾಣುತ್ತೆ. ಇನ್ ಕೇಸ್ ಸರ್ಕಾರದ ನೀತಿಗಳು ಸ್ವಲ್ಪ ಬದಲಾಗಿ ಈ ಸೆಕ್ಟರ್ಗೆ ಅಡ್ವಾಂಟೇಜ್ ಅನ್ನ ತಂದುಕೊಟ್ರೆ ಖಂಡಿತ ಈ ಸೆಕ್ಟರ್ನ ಸ್ಟಾಕ್ಗಳಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಜೊತೆಗೆ ನಮ್ಗೆ ಇನ್ನೂ ಒಂದು ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ, ಲಾಸ್ಟ್ ಒಂದು ಒಂದೂವರೆ ವರ್ಷದಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು F M C G sector ಅಲ್ಲಿ ಬಂದಿಲ್ಲ. ಸೊ ಅದು ಒಂದು ನಮಗೆ ಆಡೆಡ್ ಅಡ್ವಾಂಟೇಜ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ಸೊ ಓವರ್ ಆಲ್ ವಿಷಯಕ್ಕೆ ಬರೋದಾದ್ರೆ F M C G sector ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅನ್ನೋದು. ಹಾಗೆ ಇಲ್ಲಿ ಎಲ್ಲ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂತಲ್ಲ, ಸುಮಾರು ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ, ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದ್ದಾವೆ, ಮುಂದೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ತಾಕತ್ತು ಆ ಸ್ಟಾಕ್ಗಳಲ್ಲಿ ಇದೆ. So F M C G ಅಂದ ತಕ್ಷಣ ಸಾಕಷ್ಟು ಸ್ಟಾಕ್ಗಳು ಬರ್ತವೆ. ಜೊತೆಗೆ ಇನ್ನು ಹಲವಾರು ಗೂಡ್ಸ್ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಅವುಗಳನ್ನು ನಾವು ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ, ಪ್ಯಾಕೇಜ್ಡ್ ಫುಡ್ಸ್ ಕೂಡ ಎಫ್ ಎಂ ಸಿ ಜಿನಲ್ಲೇ ಬರುತ್ತೆ. Canned fish, salted nuts and seeds, bread, canned vegetables and fruits, ಇವೆಲ್ಲಾನು ಕೂಡ ಎಫ್ ಎಂ ಸಿ ಜಿ ಒಳಗಡೆನೆ ಬರುವಂತದ್ದು. ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳನ್ನು ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬಹುದು. ನಂತರ ಬೇವರೇಜಸ್, ಕೂಲ್ ಡ್ರಿಂಕ್ಸ್ ಆಗ್ಬೋದು, ಎನರ್ಜಿ ಡ್ರಿಂಕ್ಸ್ ಆಗ್ಬೋದು. ಸೊ ಕೂಲ್ ಡ್ರಿಂಕ್ಸ್, ಎನರ್ಜಿ ಡ್ರಿಂಕ್ಸ್ ಅಂತ ಅಂದ ತಕ್ಷಣ ನಿಮಗೆ ಒಂದು ಸ್ಟಾಕ್ ನೆನಪಿಗೆ ಬರುತ್ತೆ, ವಿ ಬಿ ಎಲ್. ಸೊ ಆ ತರದ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು. ನಾನು ಕೊನೆಯಲ್ಲಿ ಸ್ಟಾಕ್ ಗಳನ್ನು ಕೂಡ ತೋರಿಸ್ತೀನಿ. ಬಟ್ ಯಾವೆಲ್ಲ ಸೆಕ್ಟರ್ ಎಫ್ ಎಂ ಸಿ ಜಿನಲ್ಲಿ ಬರುತ್ತೆ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ. ಸೊ ನಂತರ ಹೋಮ್ ಫರ್ನಿಶಿಂಗ್ಸ್. ಸೊ ಇದು ಕೂಡ ಎಫ್ ಎಂ ಸಿ ಜಿನಲ್ಲಿ ಬರುತ್ತೆ. ಇದು ಕೂಡ ಫಾಸ್ಟ್ ಮೂವಿಂಗ್ ಗೂಡ್ಸೆ. ಸೊ ಜನರ ಕೈಯಲ್ಲಿ ಹಣ ಇದ್ರೆ ಅವರು ಈ ರೀತಿಯ ವಸ್ತುಗಳ ಖರೀದಿಗೂ ಕೂಡ ಬಳಸ್ತಾರೆ. ಆಗ ನಾವು ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ನಂತರ e commerce companies, for example Amazon, Flipkart, Nykaa, India Mart, Meesho, First Cry, ಈ ರೀತಿ ಕಂಪನಿಗಳಿವೆ. ಇದರಲ್ಲಿ ನಾವು ಲಿಸ್ಟೆಡ್ ಕಂಪನೀಸ್ ಅನ್ನ ಹುಡುಕೊಳ್ಬೇಕಾಗುತ್ತೆ. ನಂತರ ರಿಟೇಲ್. ಸೊ ರಿಟೇಲ್ ಅಲ್ಲಿ ಅಂತೂ ನಿಮಗೆ ಗೊತ್ತಿದೆ, ಟ್ರೆಂಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ನಂತರ ಡಿ ಮಾರ್ಟ್, ಹಾಗೆ ರಿಲಯನ್ಸ್ ಇಂಡಸ್ಟ್ರೀಸ್ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಜಿಯೋ ಮಾರ್ಟ್ ಇದೆ, ಅಲ್ಲೂ ಕೂಡ ತುಂಬಾ ಒಳ್ಳೆ ರೆವೆನ್ಯೂ ಬರ್ತಾ ಇದೆ. ಸೊ ಈ ರೀತಿ ರಿಟೇಲ್ ಬಿಸ್ನೆಸ್ ಮಾಡುವಂತ ಕಂಪನಿಗಳು ಕೂಡ ಎಫ್ ಎಂ ಸಿ ಜಿ ಒಳಗಡೆನೆ ಬರುತ್ತವೆ. ನಂತರ house hold appliances, for example ನೀವು ಇಲ್ಲಿ ನೋಡಬಹುದು, ಹೌಸ್ ಹೋಲ್ಡ್ ಅಪ್ಲಯನ್ಸಸ್ ಅಂದ್ರೆ ಫ್ರೀಸರ್ ಆಗ್ಬೋದು, mixer grinder, fans, A C, ovens, ಈ ರೀತಿ ಹೌಸ್ ಹೋಲ್ಡ್ ಅಪ್ಲಯನ್ಸಸ್ ಕೂಡ ಇದೇ ಸೆಕ್ಟರ್ ಅಲ್ಲಿ ಸೇರ್ಕೊಳ್ಳುತ್ತೆ. ನಂತರ ಕನ್ಸ್ಯೂಮರ್ ಸ್ಟೇಪಲ್ಸ್. ಈ ಎಲ್ಲ ಸೆಕ್ಟರ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು ಕೂಡ, ಸೆಕ್ಟರ್ ಅಥವಾ ಸೆಗ್ಮೆಂಟ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು ಕೂಡ ಎಫ್ ಎಂ ಸಿ ಜಿ ಒಳಗಡೆನೆ ಬರುತ್ತೆ. ಇವೆಲ್ಲವನ್ನು ಕೂಡ ನೀವು ಕಾನ್ಸಂಟ್ರೇಟ್ ಮಾಡ್ಬೋದು, ಸ್ಟಡಿ ಮಾಡ್ಬೋದು. ಹಾಗೆ ನಾವು ಸ್ಟಾಕ್ಗಳ ವಿಚಾರಕ್ಕೆ ಬಂದ್ರೆ ಸುಮಾರು ಸ್ಟಾಕ್ಗಳಿದಾವೆ ಗೆಳೆಯರೆ. ಮೋರ್ ದೆನ್ ಹಂಡ್ರೆಡ್ ಸ್ಟಾಕ್ಸ್ ನಿಮಗೆ ಸಿಗುತ್ತೆ. ಸೊ ನಾವಲ್ಲಿ ಮಾಡಬೇಕಾಗಿರುವಂತಹ ಕೆಲಸ ಬೆಸ್ಟ್ ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡೋದು. ಸೊ ಬೆಸ್ಟ್ ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಸೊ ಅದರಲ್ಲಿ ಹಿಂದೂಸ್ತಾನ್ Unilever last four five years ಅಲ್ಲಿ ಖಂಡಿತ ಅಂಡರ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಬಂದಿದೆ. ಯಾಕಂದ್ರೆ ಇದು ಒಂದು ಪೀಕ್ ಅನ್ನ ಮುಟ್ಟಿದೆ ಅಂತಾನೆ ಹೇಳ್ಬೋದು ಬಿಸ್ನೆಸ್ ವೈಸ್. ಯಾಕೆಂದ್ರೆ ತುಂಬಾ ದೊಡ್ಡದಾಗಿ ಬಿಸ್ನೆಸ್ ಇಂಪ್ರೂವ್ನು ಆಗ್ತಾ ಇಲ್ಲ ಅಥವಾ ಡೌನು ಆಗ್ತಿಲ್ಲ. ಟೂ ತ್ರೀ ಪರ್ಸೆಂಟ್ ಅಥವಾ ಅಪ್ ಟು ಫೈವ್ ಪರ್ಸೆಂಟ್ ವರೆಗೂ ಗ್ರೋತ್ ಕಂಡು ಬರ್ತಾ ಇದೆ. ಎವ್ರಿ ಕ್ವಾರ್ಟರ್ ರಿಸಲ್ಟ್ ಅನ್ನು ನೋಡ್ತಾ ಇದ್ದೀನಿ, ದೊಡ್ಡ ಮಟ್ಟದ ಗ್ರೋತ್ ಕೂಡ ಕಂಡು ಬರ್ತಾ ಇಲ್ಲ. ಸೊ ಹಾಗಾಗಿ stock almost last three four years ಇಂದ ಕೂಡ ಕನ್ಸಾಲಿಡೇಟ್ ಆಗಿದೆ. But F M C G sector ಅಲ್ಲಿ ನಂಬರ್ ಒನ್ ಸ್ಟಾಕ್, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಮೇ ಬಿ ಸ್ವಲ್ಪ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಂಡ್ರೆ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಹೆವಿ ಕಾಂಪಿಟೇಷನ್ ಇದೆ, ಅದೊಂದು ಇಂಪಾರ್ಟೆಂಟ್ ಪಾಯಿಂಟ್ ನೀವು ತಿಳ್ಕೊಳ್ಳೇಬೇಕು. ನಂತರ ನೆಸ್ಲೆ ಇಂಡಿಯಾ ಅಂತೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. I T C ಕೂಡ ಇತ್ತೀಚಿನ ದಿನಗಳಲ್ಲಿ ಕಮ್ ಬ್ಯಾಕ್ ಅನ್ನ ಮಾಡಿದೆ. ನಂತರ ಡಾಬರ್, ಇದು ಸ್ಲೋ ಮೂವಿಂಗ್ ಸ್ಟಾಕ್. ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ, ಸ್ಲೋ ಆಗಿ ಮೂವ್ ಆಗುತ್ತೆ, ತುಂಬಾ ಪೇಷನ್ಸ್ ಇರಬೇಕು ಇಂಥ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಇವನ್ ಮಾರಿಕೋ ಕೂಡ ಅಷ್ಟೇ, ಇದು ಕೂಡ slow moving stock. But last ಒಂದ್ ತಿಂಗಳಲ್ಲಿ ಅಥವಾ ಒಂದೂವರೆ ತಿಂಗಳಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ರಿಸಲ್ಟ್ ನ ನಂತರ. ನಂತರ ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಕೂಡ ಇದೆ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಕೋಲ್ಗೇಟ್ ಪಾಲ್ಮೊಲಿವ್ ಇವೆಲ್ಲನೂ ಕೂಡ ವೆಲ್ ಎಸ್ಟಾಬ್ಲಿಷ್ಡ್ ಬಿಸ್ನೆಸಸ್.
ನಾವಿಲ್ಲಿ ನಿಮಗೆ two hundred three hundred four hundred percent returns ಅನ್ನ ಖಂಡಿತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಫೈವ್ ಇಯರ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಸಿಕ್ಕರೆ ಅದೇ ಬೆಸ್ಟ್ ರಿಟರ್ನ್ಸ್ ಅಂತ ಹೇಳ್ಬೋದು ಈ ಲಾರ್ಜ್ ಕ್ಯಾಪ್ ಕಂಪನೀಸ್ ಅಲ್ಲಿ. ಹಾಗೆ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಇಮಾಮಿ ಲಾಸ್ಟ್ ರಿಸಲ್ಟ್ ಅನೌನ್ಸ್ಮೆಂಟ್ ಆದ ನಂತರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಲಾಸ್ಟ್ ಫ್ಯೂ ಡೇಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ, ಜಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ, ಸೊ ಒಳ್ಳೆ ರ್ಯಾಲಿ ಇಮಾಮಿನಲ್ಲಿ ಕಂಡು ಬಂದಿದೆ. ನಂತರ ಹಿಂದೂಸ್ತಾನ್ ಫುಡ್ಸ್, ನಾವು ಈಗಾಗಲೇ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಪ್ಯಾಕೇಜ್ಡ್ ಫುಡ್ಸ್ ಅಲ್ಲಿ ಎಸ್ಪೆಷಲಿ ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಫೇಮಸ್ ಆಗಿರುವಂತಹ ಕಂಪನಿ. ಈ ಕಂಪನಿ I T C ಕೂಡ ಇದರ ಕ್ಲೈಂಟ್. ಹಾಗೆ ನೆಸ್ಲೆ ಇಂಡಿಯಾ ಕೂಡ ಹಿಂದೂಸ್ತಾನ್ ಫುಡ್ಸ್ ನ ಕ್ಲೈಂಟ್. ಟಾಟಾ ಕನ್ಸ್ಯೂಮರ್ ಕೂಡ ಇದೆ. ಹೀಗೆ ದೊಡ್ಡ ದೊಡ್ಡ ಕಂಪನಿಗಳು ಹಿಂದೂಸ್ತಾನ್ ಫುಡ್ಸ್ ನ ಕ್ಲೈಂಟ್ಸ್. ಅಂದ್ರೆ ಈ ಕಂಪನಿಗಳ ಪ್ರಾಡಕ್ಟ್ಸ್ ಅನ್ನ ಈ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡುತ್ತೆ. ಇದಕ್ಕೆ ಯಾವುದೇ ರೀತಿಯ ಬ್ರಾಂಡ್ ಇಲ್ಲ. ಫಾರ್ ಎಕ್ಸಾಂಪಲ್, I T C ಯಾವುದೋ ಒಂದು ಪ್ರಾಡಕ್ಟ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ತು ಅಂತಂದ್ರೆ ಅದಕ್ಕೆ I T C brand ಹಾಕೊಂಡು I T C ಮಾರಾಟ ಮಾಡುತ್ತೆ. ನೆಸ್ಲೆ ಇಂಡಿಯಾದ ಯಾವ್ದಾದ್ರು ಕೊಟ್ಟಿದೆ ಅಂತಂದ್ರೆ ನೆಸ್ಲೆ ಇಂಡಿಯಾ ತನ್ನ ಬ್ರಾಂಡ್ ಅನ್ನ ಹಾಕೊಂಡು ಮಾರಾಟ ಮಾಡುತ್ತೆ. ಈ ರೀತಿ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನಿ. ಇದಕ್ಕೆ ಸ್ವಂತ ಯಾವುದೇ ಬ್ರಾಂಡ್ಸ್ ಇಲ್ಲ, ಬಟ್ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಗಳ ಬ್ರಾಂಡ್ಸ್ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡುತ್ತೆ. ನಂತರ ಬಿಕಾಜಿ ಫುಡ್ಸ್, ಮಿಸ್ಟರ್ ಬೆಕ್ಟರ್ಸ್ ಫುಡ್ಸ್, ಅದಾನಿ ವಿಲ್ಮಾರ್ ಕೂಡ ಇದೆ. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ ಲಿಸ್ಟ್ ಆದಾಗಿಂದ ಇಲ್ಲಿವರೆಗೂ, ಬಟ್ ಬೇಕಿದ್ರೆ ಸ್ಟಡಿ ಮಾಡ್ಬೋದು. ನಂತರ ಪತಂಜಲಿ. ಈಗ ಈ ಕಡೆ ಬಂದ್ರೆ ನೋಡ್ಬೋದು, ಬ್ರಿಟಾನಿಯಾ ಇಂಡಸ್ಟ್ರೀಸ್ ಇದೆ, Zydus wellness, Bajaj consumer, Gopal snacks, Jyothi labs, polo. ಹಾಗೆ ಇನ್ನುಳಿದಂತೆ ಬೇವರೇಜಸ್ ನಾವು ಆವಾಗಲೇ ನೋಡಿದ್ವಿ, ವಿ ಬಿ ಎಲ್. ನಂತರ ರಿಟೇಲ್ ಅಲ್ಲಿ Trent, T mart, shopper stop, ನಂತರ ರಿಲಯನ್ಸ್ ರಿಟೇಲ್ ಕೂಡ ಕಾನ್ಸಂಟ್ರೇಟ್ ಮಾಡ್ಬೋದು. ನೀವು ಜಸ್ಟ್ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ನೋಡ್ಬೋದು. ನಾನು ಇಲ್ಲಿ ರಿಟೇಲ್ ಸ್ಟಾಕ್ಸ್ ಅಂತ ಸರ್ಚ್ ಮಾಡಿದೀನಿ ಅಷ್ಟೇ, ಸುಮಾರು ಸ್ಟಾಕ್ಗಳು ಬಂದ್ಬಿಟ್ಟಿದೆ. ಇದರಲ್ಲಿ ನಮ್ಮ ಕೆಲಸ ಇಷ್ಟೇ, ಬೆಸ್ಟ್ ಅನ್ಸುವಂತ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡೋದು. ಸೊ ಟ್ರೆಂಟ್ ಬಗ್ಗೆ ಅಂತೂ ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಡಿಮಾರ್ಟ್ ಬಗ್ಗೆ ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಎಲೆಕ್ಟ್ರಾನಿಕ್ಸ್ ಮಾರ್ಟ್ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, ಇದನ್ನು ಕೂಡ ಸ್ಟಡಿ ಮಾಡಬಹುದು. ವಿ ಮಾರ್ಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಅದನ್ನು ಕೂಡ ಸ್ಟಡಿ ಮಾಡಬಹುದು. ರಿಲಯನ್ಸ್ ಇಂಡಸ್ಟ್ರೀಸ್ ಬಗ್ಗೆ ಅಂತೂ ಹೇಳಂಗೆ ಇಲ್ಲ, ನಾವು ತಿಂಗಳಲ್ಲಿ ಒಂದ್ಸಲ ಅಟ್ಲೀಸ್ಟ್ ಕವರ್ ಮಾಡ್ತಾನೆ ಇರ್ತೀವಿ ಏನಾದ್ರೂ ಒಂದು ವಿಚಾರಕ್ಕೆ, ಸೊ ಸ್ಟಡಿ ಮಾಡ್ಬೋದು. ಸೊ ಈ ಎಲ್ಲ ಸ್ಟಾಕ್ಗಳು ಬದಲಾದ ಸನ್ನಿವೇಶದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಾಧ್ಯತೆ ಇದೆ. ಸೊ ಇವುಗಳನ್ನ ಸ್ಟಡಿ ಮಾಡಿ ನಿಮಗೆ ಬೆಸ್ಟ್ ಅಂತ ಯಾವ್ದು ಅನ್ಸುತ್ತೋ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಸುಮಾರು ಸ್ಟಾಕ್ಗಳಿದಾವೆ, ನೆಸ್ಲೆ ಇಂಡಿಯಾ ಇದೆ, I T C ಇದೆ, ಪಿ ಜಿ ಎಚ್ ಎಚ್ ಇದೆ, ಹಿಂದೂಸ್ತಾನ್ ಯೂನಿಲಿವರ್ ಇದೆ, Britannia industries, V B L, Trent, ಈ ರೀತಿ ಸಾಕಷ್ಟು ಕಂಪನಿಗಳಿದೆ. ಸೊ ನೀವು ಬೆಸ್ಟ್ ಅನ್ಸೋ ಅಂತ ಮೂರು ನಾಲ್ಕು ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಆದ್ರೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೋ ಗೊತ್ತಿರೋದಿಲ್ಲ. ಸೊ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಖಂಡಿತ ನಮಗೆ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸುವಂತ ಅವಕಾಶ ಇದ್ದೇ ಇರುತ್ತೆ. ನೋಡೋಣ, ಇನ್ನು ಹೋಗ್ತಾ ಹೋಗ್ತಾ ಹಾಗೆ ಬಜೆಟ್ ಬಂದ್ರೆ ನಮ್ಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ, ಯಾವ ಸೆಕ್ಟರ್ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಬೋದು ಅಂತ. ಆಗ ಎಲ್ಲಾನು ಕೂಡ ತಿಳ್ಕೊಳ್ಳೋಣ. ಸೊ ಒಂದಷ್ಟು ಸಮಯ ಬೇಕು, ಸರ್ಕಾರ ಮೊದಲಿಗೆ ಸೆಟ್ಲ್ ಆಗ್ಲಿ, ನಂತರ ಬಂದೇ ಬರುತ್ತೆ ನ್ಯೂಸ್ಗಳು. ಆಗ ನಮಗೂ ಕೂಡ ಕ್ಲಾರಿಟಿ ಸಿಗುತ್ತೆ ಯಾವ ಸೆಕ್ಟರ್ ಕಡೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಸದ್ಯಕ್ಕೆ F M C G concentrate ಮಾಡಬಹುದು. ಹಾಗೆ ನಿಮ್ಗೇನಾದ್ರೂ ಈ ಸೆಕ್ಟರ್ಗೆ ಸಂಬಂಧಪಟ್ಟಂತೆ, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಟಾಪ್ ಟೆನ್ ಸ್ಟಾಕ್ಸ್ ಬಗ್ಗೆ ತಿಳಿಸ್ಕೊಡಿ ನಾವು ಸ್ಟಡಿ ಮಾಡ್ಲಿಕ್ಕೆ ಅನ್ನೋದಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಟೆನ್ ಅಂತ ಟೈಪ್ ಮಾಡಿ. ನಾನು ನನ್ನ ಪ್ರಕಾರ ಯಾವ ಸ್ಟಾಕ್ಗಳು ಇದಾವೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತವು, ಯಾವ ಸ್ಟಾಕ್ಗಳನ್ನ ನಾವು ಕಾನ್ಸಂಟ್ರೇಟ್ ಮಾಡ್ಬೋದು ಅನ್ನೋದನ್ನ ಸಪರೇಟ್ ವಿಡಿಯೋದಲ್ಲಿ ಅಥವಾ ನಾಳೆಯ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡೋಂಥ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ನೂರಾರು ಸ್ಟಾಕ್ಗಳಿದಾವೆ ಈ ಸೆಕ್ಟರ್ ಅಲ್ಲಿ. ಹಾಗಾಗಿ ಟಾಪ್ ಟೆನ್ ಅಥವಾ ಟ್ವೆಲ್ ಸಿಕ್ಕರೆ ಇನ್ನು ಈಸಿ ಆಗುತ್ತೆ ಸ್ಟಡಿ ಮಾಡ್ಲಿಕ್ಕೆ. ಸೊ ನಿಮ್ಗೆ ಅದ್ರ ಬಗ್ಗೆ ಸಪರೇಟ್ ವಿಡಿಯೋ ಬೇಕು ಅಂತಂದ್ರೆ ಟಾಪ್ ಟೆನ್ ಅಂತ ಟೈಪ್ ಮಾಡಿ. ಸೊ ನಾನು ನಾಳೆ ಸಾಧ್ಯವಾದ್ರೆ ವಿಡಿಯೋ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.